ನೀವು ಈಗ ತಾನೇ ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೀರಾ? ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗಿದೆಯಾ ಅಥವಾ ಇಲ್ವಾ? ನೀವು ಯೂಟ್ಯೂಬ್ನ ಈಗ ತಾನೇ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಅಂದರೆ ಯೂಟ್ಯೂಬ್ನಲ್ಲಿ ಬಿಗ್ನರ್ ಆಗಿದ್ದರೆ ನಮ್ಮ ಒಂದು ಚಾನಲ್ನ ಈಗಲೇ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ನ ಕೊಡಿ. ಪ್ರತಿಯೊಬ್ಬರು ಒಂದು ಲೈಕ್ನ ಕೊಡಿ. ಯಾಕೆಂದರೆ ನೋಡಿ ಸ್ನೇಹಿತರೆ, ನಾನು ಈ ಒಂದು ವಿಡಿಯೋದಲ್ಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಗ್ರೋತ್ ಆಗಬೇಕು ಅಂದರೆ ಏನು ಮಾಡಬೇಕು, ನಾವು ಯಾವ್ಯಾವ ಟಿಪ್ಸ್ನ ಫಾಲೋ ಮಾಡಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ನಾವು ಮೊದಲನೇದಾಗಿ ಬಂದುಬಿಟ್ಟು ನಮ್ಮ ಒಂದು ವಿಡಿಯೋ ವೈರಲ್ ಆಗಬೇಕು ಅಂತಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಸ್ ಭಾಳ ಆಗಬೇಕು ಅಂತ ಭಾಳ ಜನ ಹೇಳ್ತಾ ಇದ್ದಾರೆ. ಇನ್ನೊಂದು ನಮ್ಮ ಒಂದು ವಿಡಿಯೋ ವೈರಲ್ ಆಗಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಗ್ರೋತ್ ಆಗಬೇಕಂದ್ರೆ ಆ ಕೀವರ್ಡ್ಸ್ ಕೀವರ್ಡ್ಸ್ನ ಮೇಂಟೈನ್ ಮಾಡಬೇಕು ಅಂದರೆ ಕೀವರ್ಡ್ಸ್ನ ರಿಲೇಟೆಡ್ ಆಗಿ ಹಾಕಬೇಕು ಅಂತ ಅದನ್ನು ಕೂಡ ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಂದು ಬಂದುಬಿಟ್ಟು ತಮ್ನೇಲ್ಸ್ನ ಅಟ್ರಾಕ್ಟಿವ್ ಆಗಿ ತಮ್ನೇಲ್ಸ್ನ ಹಾಕಬೇಕು ಅಂತ ಅದು ಕೂಡ ಹೇಳ್ತಾ ಇದ್ದಾರೆ. ಇವೆಲ್ಲ ಟ್ರಿಕ್ನ ಫಾಲೋ ಮಾಡಿದರೂ ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಗ್ರೋತ್ ಆಗ್ತಾ ಇಲ್ಲ ಯಾಕೆ ಅಂತ ಭಾಳ ಜನ ಕೇಳ್ತಾ ಇದ್ದಾರೆ. ಅಂದರೆ ಭಾಳ ಜನಕ್ಕೆ ಡೌಟ್ ಇರುತ್ತೆ, ಗೊಂದಲ ಇರುತ್ತೆ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಆ ಗೊಂದಲವನ್ನು ಎಲ್ಲನೂ ಕೂಡ ಕ್ಲಿಯರ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಈ ಒಂದು ಯೂಟ್ಯೂಬ್ ಚಾನಲ್ನ ಯಾರಿಗೂ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಈಗಲೇ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬಗ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೋಡಿ ಸ್ನೇಹಿತರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ವೈರಲ್ ಆಗಬೇಕು ಅಂದರೆ, ಗ್ರೋತ್ ಆಗಬೇಕು ಅಂದರೆ ಯಾವುದೇ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಒಂದೇ ದಿನದಲ್ಲಿ ಗ್ರೋತ್ ಆಗಲ್ಲ. ಅಥವಾ ಒಂದು ವಾರ, ಒಂದು ತಿಂಗಳ, ಒಂದು ವರ್ಷನೂ ಕೂಡ ಹಿಡಿಬೋದು. ಒಂದು ವರ್ಷನ ಅದು ಒಂದು ವರ್ಷ ಆದರೂ ಕೂಡ ಒಂದು ಯೂಟ್ಯೂಬ್ ಚಾನಲ್ ಗ್ರೋತ್ ಆಗಲ್ಲ. ಯಾಕಪ್ಪ ಅಂತಂದರೆ ನೋಡಿ ಸ್ನೇಹಿತರೆ, ಯೂಟ್ಯೂಬ್ ಅಲ್ಗೋ ಅಲ್ಗೋರಿದಮ ಆ ಥರ ಇರುತ್ತೆ. ಏನಪ್ಪ ನೋಡಿ ಸ್ನೇಹಿತರೆ, ನೀವು ಯೂಟ್ಯೂಬ್ನ ವಿಡಿಯೋ ಮಾಡಿದ್ದಾಗ ಮಾಡಿದ ತಕ್ಷಣ ವಿಡಿಯೋ ಮಾ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಒಂದು ವಿಡಿಯೋ ವೈರಲ್ ಆಗಿಬಿಡೋಕ್ಕೆ ಅದು ನೂರೆಂಟು ಜನ ಕೋಟೆ ಕೋಟ್ಯಾಂತರಗಟ್ಟಲೆ ಕ್ರಿಯೇಟರ್ಸ್ ಇರ್ತಾರೆ. ಅದರಲ್ಲಿ ನಿಮ್ಮ ಒಂದು ವಿಡಿಯೋನ ಯೂಟ್ಯೂಬ್ ಅಲ್ಗೋರಿದಮ್ ಗುರುತಿಸಿ ನಿಮ್ಮ ಒಂದು ವಿಡಿಯೋನ ವೈರಲ್ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ. ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಅಲ್ಗೋರಿದಮ್ ಗುರುತು ಮಾಡಬೇಕು ಅಂದರೆ ನಾನು ಹೇಳುವ ಸ್ಟೆಪ್ಸ್ನ ಫಾಲೋ ಮಾಡಬೇಕು. ಏನಪ್ಪ ಅಂತಂದರೆ ನೋಡಿ ಸ್ನೇಹಿತರೆ, ಎಲ್ಲರೂ ಹೇಳ್ತಾ ಇರುವ ಟಿಪ್ಸ್ನು ಕೂಡ ಸರಿ. ಯಾವ್ಯಾವ ಟಿಪ್ಸ್ ಅಪ್ಪ ಅಂತಂದರೆ ನೋಡಿ ಸ್ನೇಹಿತರೆ, ಒಂದನೇದಾಗಿ ಬಂದುಬಿಟ್ಟು ನಾವು ನಮ್ಮ ಒಂದು ವಿಡಿಯೋಗೆ ಅಟ್ರಾಕ್ಟಿವ್ ಆಗಿರುವ ತಮ್ನೆಲ್ನ ಕೊಡಬೇಕು. ಇದು ಕರೆಕ್ಟ್. ಅಟ್ರಾಕ್ಟಿವ್ ಆಗಿರುವ ತಮ್ನೆಲ್ನ ಕೊಡಬೇಕು ಒಂದು. ಎರಡನೇದಾಗಿ ಬಂದುಬಿಟ್ಟು ಟೈಟಲ್ ರಿಲೇಟೆಡ್ ಆಗಿ ಕೀವರ್ಡ್ಸ್ನ ಕೊಡಬೇಕು. ಟೈಟಲ್ ರಿಲೇಟೆಡ್ ಆಗಿ ಕೀವರ್ಡ್ಸ್ನ ಕೊಡಬೇಕು ಎರಡು. ಮೂರನೇದಾಗಿ ಬಂದುಬಿಟ್ಟು ನಾವು ಡೈಲಿ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು. ಇಲ್ಲಿ ಬಂದುಬಿಟ್ಟು ನೋಡಿ ಸ್ನೇಹಿತರೆ, ನಾವು ಡೈಲಿ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಾ ಅಥವಾ ವೀಕ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಂತ ಭಾಳ ಜನಗಳಿಗೆ ಗೊಂದಲ ಇರುತ್ತೆ. ಈ ಒಂದು ಗೊಂದಲನ ಕ್ಲಿಯರ್ ಮಾಡಿಬಿಡ್ತೀನಿ. ನೋಡಿ ಸ್ನೇಹಿತರೆ, ಈಗ ನೀವು ನ್ಯೂ ಯೂಟ್ಯೂಬರ್ ಆಗಿದ್ದರೆ ಡೈಲಿ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು. ಯಾಕೆಂತಂದರೆ ನಿಮ್ಮ ಒಂದು ವ್ಯೂವರ್ಸ್ನ ನಿಮ್ಮ ಒಂದು ಚಾನಲ್ ರಿಲೇಟೆಡ್ ಆದ, ಅಂದರೆ ನಾನು ಈಗ ಟೆಕ್ ವೀಡಿಯೋಸ್ನ ಮಾಡ್ತಾ ಇದ್ದೀನಿ ಅಂದರೆ ನನಗೆ ಯಾವ ಥರದ ವೀಕ್ಷಕರು ಬೇಕು ಅಂತಂದರೆ ನೋಡಿ ಸ್ನೇಹಿತರೆ, ಎಲ್ಲರೂ ಈಗ ಬಿಗಿನರ್ಸ್ ಇರ್ತಾರಲ್ಲ, ಅಂತ ಅಂತಹ ವ್ಯೂವರ್ಸ್ ನಮಗೆ ಬೇಕಾಗ್ತಾರೆ. ಅಂದರೆ ನಿಮ್ಮ ಒಂದು ಚಾನಲ್ ಕೆಟಗರಿಯ ಕೆಟಗರಿಯ ವೀಡಿಯೋಸ್ಗಳನ್ನು ನೋಡ್ತಿರ್ತಕ್ಕಂಥ ವ್ಯೂವರ್ಸ್ನ ನೀವು ಅದಿದ ಅದು ಕ್ಯಾಚ್ ಮಾಡ್ಕೋಬೇಕಾಗುತ್ತೆ. ಅದಕ್ಕಾಗಿ ನೀವು ಬಿಗಿನರ್ ಆಗಿದ್ದರೆ ಎಲ್ಲ ಕೆಟಗರಿ ಎಲ್ಲ ಕೆಟಗರಿಯ ಚಾನಲ್ಸ್ ನಿಮ್ಮ ಒಂದು ಚಾನಲ್ ಬಿಗಿನರ್ ಆಗಿದ್ದರೆ, ನೀವು ಯೂಟ್ಯೂಬಲ್ಲಿ ಬಿಗಿನರ್ ಆಗಿದ್ದರೆ ನೀವು ಡೈಲಿ ಡೈಲಿ ವೀಡಿಯೋಸ್ ಮಾಡೋದು ಬೆಸ್ಟ್. ಯಾಕಂದರೆ ಬಿಗ್ ಯೂಟ್ಯೂಬರ್ ಏನಿರ್ತಾರಲ್ಲ ಅವ್ರಿಗೆ ಆಲ್ರೆಡಿ ವ್ಯೂವರ್ಸ್ ಇರ್ತಾರೆ. ಅವರು ಒಂದು ವಾರ ಬಿಟ್ಟು ವಿಡಿಯೋ ಹಾಕಿದ್ರು ಕೂಡ ಓಡ್ತಾ ಇರುತ್ತೆ. ಯಾಕಪ್ಪ ಅಂತಂದರೆ ಅವ್ರಿಗೆ ಒಂದು ವಾರ ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ಯಾಕೆ ಮಾಡ್ತಾರೆ ವೀಕ್ಲಿ ಯಾಕೆ ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತಂದರೆ, ಒಂದು ವಿಡಿಯೋನ ಅಪ್ಲೋಡ್ ಮಾಡ ಮಾಡಿದ ಮೇಲೆ ಒಂದಿಷ್ಟು ದಿನ ಬಿಡಬೇಕು, ಯಾಕಂದರೆ ರೀಚ್ ಹೋಗ್ತಾ ಇರುತ್ತೆ ಅದು. ನಾನು ನಾನು ಅಬ್ಸರ್ವ್ ಮಾಡಿದ್ದೇನೆ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ನಾನು ನನ್ನ ಇನ್ನೊಂದು ಚಾನಲಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿ ರೀಚ್ ಬರ್ತಾ ಇರುತ್ತೆ ಅದು. ಈಗ ಸಾವಿರ ರೀಚ್ ಬರುತ್ತೆ ಅಂತ ಇಟ್ಕೊಳ್ಳಿ, ಇಟ್ಕೊಂಡು ಸಾವಿರ ರೀಚ್ ಬರುತ್ತೆ ಅಂತ ಇಟ್ಕೊಳ್ಳಿ. ನಾನು ಇನ್ನೊಂದು ವಿಡಿಯೋನ ಅದನ್ನು ಅಪ್ಲೋಡ್ ಮಾಡಿ ಸಾವಿರ ರೀಚ್ ಬಂದಮೇಲೆ ಅದು ಇನ್ನೊಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಅಂದರೆ ಆ ರೀಚ್ ಇನ್ನೊಂದು ವಿಡಿಯೋಗೆ ಏನು ಬರ್ತಿತ್ತಲ್ಲ ಆ ರೀಚ್ ಕಡಿಮೆ ಆಗುತ್ತೆ ಸ್ನೇಹಿತರೆ. ಅದಕ್ಕಾಗಿ ಎಲ್ಲರೂ ಕೂಡ ವೀಕ್ಲಿ ವೀಕ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಹೇಳ್ತಾರೆ. ಅದು ಕೂಡ ತಪ್ಪಲ್ಲ. ಆದರೆ ನೀವು ಯೂಟ್ಯೂಬರ್ ಆಗಿದ್ದರೆ ಡೈಲಿ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದೇ ಬೆಸ್ಟ್. ನೋಡಿ ಸ್ನೇಹಿತರೆ, ನಾವು ಈಗ ಮರಳಿ ಫಸ್ಟ್ ಏನು ಹೇಳ್ತಿದ್ವಲ್ಲ ಅಲ್ಲಿಗೆ ಹೋಗೋಣ. ಒಂದನೇದಾಗಿ ಬಂದುಬಿಟ್ಟು ಕೀವರ್ಡ್ಸ್, ಎರಡನೇದಾಗಿ ಬಂದುಬಿಟ್ಟು ತಮ್ನೇಲ್ಸ್, ಮೂರನೇದಾಗಿ ಬಂದುಬಿಟ್ಟು ಡೈಲಿ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡೋದು, ನಾಲ್ಕನೇದಾಗಿ ಬಂದುಬಿಟ್ಟು ನಾವು ಯಾವ ಟೈಮಿನಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ. ನೋಡಿ ಸ್ನೇಹಿತರೆ, ನಾಲ್ಕನೇದಾಗಿ ಬಂದುಬಿಟ್ಟು ನಾವು ಯಾವ ಟೈಮ್ನಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ. ನಾವು ಈಗ ಕೆಲವೊಂದು ಯೂಟ್ಯೂಬರ್ಸ್ ಹೇಳ್ತಾರೆ ಯಾವ ಟೈಮಪ್ಪ ಅಂತಂದರೆ, ಈಗ ನಿಮ್ಮ ಒಂದು ವ್ಯೂವರ್ಸ್ ವ್ಯೂವರ್ಸ್ ಆ್ಯಕ್ಟಿವ್ ಇರುವ ಟೈಮ್ ನೋಡ್ಕೊಂಡ್ಬಿಟ್ಟು ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ನಾವು ನ್ಯೂ ಯೂಟ್ಯೂಬರ್, ನಮಗೆ ವ್ಯೂವರ್ಸ್ ವ್ಯೂವರ್ಸೇ ಇರಲ್ಲ, ಸಬ್ಸ್ಕ್ರೈಬರ್ಸ್ ಸಾರಿ ಸಬ್ಸ್ಕ್ರೈಬರ್ಸ್ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಯಾವ ಟೈಮ್ನಲ್ಲಿ ಆ್ಯಕ್ಟಿವ್ ಇರ್ತಾರೆ ಅಲ್ವಾ, ಆ ಒಂದು ಟೈಮ್ನಲ್ಲಿ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಹೇಳ್ತಾರೆ. ಅದು ಕರೆಕ್ಟ್. ಆದರೆ ಅದು ಯಾರಿಗೆ ಕರೆಕ್ಟ್ ಅಂದರೆ ಅದು ಆಗಲೇ ಆಗಲೇ ಒಂದು ಒಂದು ಮಟ್ಟಕ್ಕೆ ರೀಚ್ ಆಗಿರ್ತಾರಲ್ಲ ಆ ಒಂದು ಯೂಟ್ಯೂಬರ್ಗೆ ಅದು ಅದು ಸೆಲೆಕ್ಟ್ ಆಗುತ್ತೆ. ಯಾಕಪ್ಪ ನಾವು ಈಗ ತಾನೇ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿವಿ, ನಮಗೆ ಸಬ್ಸ್ಕ್ರೈಬರ್ಸೇ ಇರಲ್ಲ, ಅವರು ಯಾವಾಗ ಆ್ಯಕ್ಟಿವ್ ಇರ್ತಾರೆ ಯಾವಾಗಿಲ್ಲ ಅಂತ ಗೊತ್ತಾಗಲ್ಲ. ಅದಕ್ಕಾಗಿ ನಾವು ವಿಡಿಯೋನ ಯಾವ ಟೈಮ್ನಲ್ಲಿ ಅಪ್ಲೋಡ್ ಮಾಡಬೇಕು ಅಂದರೆ ನಾನು ಹೇಳುವ ಈ ಒಂದು ಟ್ರಿಕ್ನ ಫಾಲೋ ಮಾಡಿದರೆ ನಿಮಗೆ ಪಕ್ಕ ಖಂಡಿತವಾಗ್ಲೂ ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾವ ಒಂದು ಟೈಮ್ನಲ್ಲಿ ಅಂದರೆ ನೋಡಿ ಸ್ನೇಹಿತರೆ, ನಿಮಗೆ ಯಾವ ಒಂದು ಯೂಟ್ಯೂಬರ್ ಇಷ್ಟ ಆಗ್ತಾರಲ್ಲ ಅವರ ಒಂದು ವಿಡಿಯೋನ ಅಬ್ಸರ್ವ್ ಮಾಡಬೇಕು. ನೀವು ಅಬ್ಸರ್ವ್ ಮಾಡಿ ಅವರ ಒಂದು ಯಾವ ಒಂದು ಟೈಮ್ನಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾರಲ್ವ, ನೀವು ಅದೇ ಟೈಮ್ನಲ್ಲಿ ವಿಡಿಯೋಸ್ನ ಅಪ್ಲೋಡ್ ಮಾಡಿ. ಅಂದರೆ ನಿಮ್ಮದು ಅವ್ರದ್ದು ಕೂಡ ಒಂದೇ ಸೇಮ್ ಕೆಟಗರಿ ಆಗ್ತಾ ಆಗಿರಬೇಕು. ಅದೇ ಒಂದು ಟೈಮ್ನಲ್ಲಿ ನೀವು ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು. ಈ ಒಂದು ಟಿಪ್ಸ್ನ ಫಾಲೋ ಮಾಡಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟವಾದರೆ ನನ್ನ ಒಂದು ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.